ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ. ಹೋಗೋಣ ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಓ ಓ, ಓ, ಬನ್ನಿ ಬನ್ನಿ ಜನ. ಹಾಯ್ ಗಾಯ್ಸ್, ಲೈಕ್ ಮಾಡಿ ಗಾಯ್ಸ್. ಕಬಡ್ಡಿ ಗ್ಯಾಂಗ್ ಹೇಗಿದೆ ನೋಡಿ ಗಾಯ್ಸ್. ನಾನು ನಿಮ್ಮ ಪ್ರತಿಯ ರಘು ದೇಸಾಯಿ. ಎಲ್ಲರೂ ಹೇಗಿದ್ದೀರಾ ಗಾಯ್ಸ್? ನೋಡ್ರಿ ಡಬ್ಬು.
ಅವ್ರನ್ನ ನೋಡ್ರಿ.
ಹೆಂಗ ನೋಡ್ರಿ ಡಬ್ಬು ನನ್ ಮಗ.
ಗಣಪತಿ ಕರೆಕತ್ತಾರ ಅಂತ ಹೇಳಿ ಪ್ರಸಾದ ಹಂಚಕತ್ತಾರ ಇಲ್ಲಿ.
ಜೇಬಚ್ಚಲ ಭೀಮ.
ಚಜ್ಜಕ್ಕ ಚಜ್ಜಕ್ಕ.
ಭೀಮ. ಏ ತಲಿ ಏನ್ ಮಾಡ್ಕತ್ಪ?
ನೋಡಿ ಗಾಯ್ಸ್, ನಮ್ ಗಣಪತಿ ಹೇಗಿದೆ ನೋಡಿ ಗಾಯ್ಸ್. ಇವ್ರು ನೋಡಿ ಗಾಯ್ಸ್, ಗಣಪತಿ ಮುಂದೆ ಕುಂತು ಗೇಮ್ ಆಡ್ತಿದ್ದಾರೆ ಗಾಯ್ಸ್. ನೋಡಿ ಗಾಯ್ಸ್.
ಸತ್ತೋದಿನಿ ಮೋನ್ ಯಾಕಂತಂದ.
ನೋಡಿ ಗಾಯ್ಸ್, ಸತ್ತು ಅಂದಂತ. ನೋಡಿ ಗಾಯ್ಸ್, ಬದುಕಿದ್ದಾನೆ ಇವನು ರಾಯ. ನೋಡಿ ಗಾಯ್ಸ್. ಲೈಕ್
ಮಾಡ್ಬಿಡಮ್ಲೆ.
ಲೈಕ್ ಮಾಡಿ ಗೈಸ್.
ಶೇರ್ ಮಾಡಿ.
ನನ್ನ ಮಕ್ಕಳ.
ಲೈಕ್.
ರೇಣುಕಾ ತಾಯಿ.
ನೋಡಿ ಗಾಯ್ಸ್, ನಾವು 7 ದಿನಕ್ಕೆ ಹೋಯ್ತೀವಿ ಗಾಯ್ಸ್.
ನೋಡಿ ಗಾಯ್ಸ್.
ನೋಡಿ ಗಾಯ್ಸ್, ನಮ್ ಗಣಪತಿ ಹೇಗಿದೆ ಗಾಯ್ಸ್, ಕಮೆಂಟ್ ಮಾಡಿ ಗಾಯ್ಸ್.
ಫೋನ್ ಬಂದ ಯಾರು ಗೊತ್ತು?
ನೋಡಿ ಗಾಯ್ಸ್. ಇನ್ನು ನೋಡಿ ಗಾಯ್ಸ್, ಏಡ್ ದಪ್ಪಿದ್ದಾನೆ ನೋಡಿ ಗಾಯ್ಸ್. ನೋಡಿ ಗಾಯ್ಸ್, ನಮ್ ಗಣಪತಿ ಹೇಗಿದೆ ಗಾಯ್ಸ್, ಕಮೆಂಟ್ ಮಾಡಿ ಗಾಯ್ಸ್. ನೀವು ಎಷ್ಟು ದಿವ್ಸಕ್ಕೆ ಹೋಯ್ತೀರಾ ಗಾಯ್ಸ್, ಕಮೆಂಟ್ ಮಾಡಿ ಗಾಯ್ಸ್. ಒಬ್ರು ಲೈಕ್ ಮಾಡಿ ಗಾಯ್ಸ್. ನೋಡಿ ಗಾಯ್ಸ್, ನಮ್ ಗಣಪತಿ ಹೇಗಿದೆ ಗಾಯ್ಸ್, ಕಮೆಂಟ್ ಮಾಡಿ ಗಾಯ್ಸ್. ಅಡಿಗೆ ರೆಡಿ ಆಗಿದೆ ಗಾಯ್ಸ್, ಬನ್ನಿ ಗಾಯ್ಸ್, ಊಟ ಮಾಡಿ ಹೋಗಿ ಬನ್ನಿ ಗಾಯ್ಸ್.